ಸ್ನೇಹಿತರೆ, ವಿಠಲ ದೇವಸ್ಥಾನವನ್ನು ನಾವು ಸಾಧ್ಯವಾದ ಮಟ್ಟಿಗೆ ನೋಡಿದೆವು. ಅಲ್ಲಿ ರಿನೋವೇಷನ್ ಕೆಲಸಗಳೆಲ್ಲ ನಡೀತಾ ಇದ್ದದ್ರಿಂದ ಒಳಗೆ ಕೆಲವು ಕಡೆ ಎಲ್ಲ ಪ್ರವೇಶ ಇರಲಿಲ್ಲ. ನನಗೆ ಸಾಧ್ಯವಾದ ಮಟ್ಟಿಗೆ ತೋರಿಸಿದ್ದೇನೆ. ಈಗ ಅಲ್ಲಿಂದ ನಾವು ಮತ್ತೆ ರಾಜ ಪ್ರಾಂಗಣ ಅಂದರೆ ಅರಮನೆಯ ಆವರಣದ ಪಕ್ಕದಲ್ಲಿರುವ ಏರಿಯಾಗೆ ಬಂದಿದ್ದೇವೆ. ಇಲ್ಲಿ ನಾನು ಈಗ ಕರ್ಕೊಂಡು ಹೋಗ್ತಾ ಇರುವ ಸ್ಥಳ ನಿಮಗೆ Mahanavami Dibba. ಮಹಾನವಮಿ ದಿಬ್ಬ ಅಂದ್ರೆ ಒಂದು ಸ್ಟೇಜ್ ಇಲ್ಲಿ ಕಾಣ್ತದೆ. ಅಲ್ಲಿ ಒಳಗೆ ಹೊರಗೆ ಹೋಗಿ ನಾವು ವಿವರವಾಗಿ ಅದನ್ನು ನೋಡುವ. ಒಂದು ಸ್ಟೇಜ್ ಏನು ನಮ್ಮ ಈಗ ನಮ್ಮ ದೇಶದಲ್ಲಿ ರಿಪಬ್ಲಿಕ್ ಡೇಗೆ ಹೇಗೆ ಡೆಲ್ಲಿ ಡೆಲ್ಲಿಯಲ್ಲಿ ನಮ್ಮ ಫೋರ್ಸಸ್ ಆರ್ಮಿಗಳೆಲ್ಲ ಶಕ್ತಿ ಪ್ರದರ್ಶನ ಅಥವಾ ನಮ್ಮ ಸೈನಿಕ ಶಕ್ತಿಯನ್ನು ಪ್ರಧಾನಮಂತ್ರಿ ಎದುರು, ರಾಷ್ಟ್ರಪತಿ ಎದುರು, ವಿವಿಧ ವಿವಿಧ ದೇಶಗಳ ಗೆಸ್ಟ್ಗಳ ಎದುರು ಪ್ರದರ್ಶನ ಮಾಡ್ತೇವೆ. ಆ ರೀತಿಯಲ್ಲಿ ನವರಾತ್ರಿಯ ದಿನ ಇಲ್ಲಿ ರಾಜಪರಿವಾರ ಬರ್ತದೆ. ಅವರ ಮುಂದೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರಲಿ, ವಿವಿಧ ವಿವಿಧ ಸಾಮ್ರಾಜ್ಯಗಳ ಅತಿಥಿಗಳು ಬಂದಿರ್ತಾರೆ. ಅವರ ಮುಂದೆ ನಮ್ಮ ಶಕ್ತಿ ಪ್ರದರ್ಶನವನ್ನೆಲ್ಲ ತೋರಿಸ್ತಾ ಇದ್ದಂತಹ, ಅದರ ಜೊತೆಗೆ ನವರಾತ್ರಿ ಉತ್ಸವವನ್ನು ಅದ್ಭುತವಾಗಿ ಆಚರಿಸ್ತಾ ಇದ್ದಂತಹ ಸ್ಥಳ. ಈಗ ಏನು ನಾವು ದಸರಾ ಮೈಸೂರಿನಲ್ಲಿ, ಮೈಸೂರು ದಸರಾ ಏನು ವಿಶ್ವವಿಖ್ಯಾತವಾಗಿದೆ, ಅದು ಪ್ರಾರಂಭವಾದದ್ದು ಇಲ್ಲಿಂದ. ಅಂದರೆ ಆ ದಸರಾ ಉತ್ಸವ ಈ ಮಹಾನವಮಿ ದಿಬ್ಬದಲ್ಲಿ ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಆಚರಿಸಲಾಗ್ತಿತ್ತು. ಅದು ಇದರ ಪತನದ ನಂತರ ಸ್ಲೋಲಿ ಅಲ್ಲಿ ಆಚರಣೆ ಮಾಡುವ ರೀತಿಯಲ್ಲಿ ಮೈಸೂರಿಗೆ ಹೋಗಿದೆ. ಈಗಲೂ ಅದು ನಡೀತಾ ಇದೆ. ಸೊ ಮಹಾ ದಸರಾ ಹಬ್ಬ ಪ್ರಾರಂಭವಾದ, ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಪ್ರಾರಂಭವಾದಂತಹ ಆ ಒಂದು ಸ್ಥಳ ಮಹಾನವಮಿ ದಿಬ್ಬಕ್ಕೆ ಬಂದಿದ್ದೇವೆ. ಅದರ ಒಳಗೆ ಹೋಗುವ, ಅದರ ಒಳಗೆ ಪ್ರವೇಶಿಸುವ ಮೊದಲು ಇಲ್ಲಿ ಒಂದು ಸಣ್ಣ ವಿಚಾರವನ್ನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದೊಂದು ಬಾಗಿಲು, ಎರಡು ಬಾಗಿಲುಗಳನ್ನು ಇಲ್ಲಿ ಇರಿಸಲಾಗಿದೆ. ಕಲ್ಲಿನ ಬಾಗಿಲು, ಏಕಶಿಲಾ ಬಾಗಿಲು. ಇದು ಬಾಗಿಲು, ಬಾಗಿಲಿನ ಬುಡ ನೇರ ನಿಲ್ಲಿಸಿದ ಬಾಗಿಲು ಅಂದ್ರೆ ಕಲ್ಲಿನಲ್ಲೇ ಮಾಡಿರುವಂತದ್ದು. ಬಹುಶಃ ಇದನ್ನು ತೆರೀಲಿಕ್ಕಾಗಿ ಆನೆಗಳೇ ಬರ್ಬೇಕಾ ಏನೋ. ಬಾಗಿಲು ಎಷ್ಟು ದೊಡ್ಡದಿರ್ಬೇಕಾದ್ರೆ ಆ ಕಟ್ಟಡ, ಅದು ಯಾವ ಕಟ್ಟಡಕ್ಕಿತ್ತು ಗೊತ್ತಿಲ್ಲ. ಆ ಕಟ್ಟಡ ಹೇಗಿದ್ದಿರ್ಬೋದು ಅನ್ನೋದು ನಮ್ಮ ನಿಮ್ಮ ಊಹೆಗೆ ಬಿಟ್ಟದ್ದು. ಅದು ಅದ್ಭುತವಾಗಿದೆ. ಅದಕ್ಕೆ ಲಾಕಿಂಗ್ ಸಿಸ್ಟಮ್ ಅಂತ ಎಲ್ಲ ಅದ್ರ ಜನರಿಗೆ ನೋಡ್ಲಿಕ್ಕಾಗಿ ಈಗ ಒಂದು ವ್ಯವಸ್ಥಿತವಾಗಿ ಅದನ್ನು ಜೋಡಿಸಿ ಹೀಗೆ ಇಡಲಾಗಿದೆ. ಇಲ್ಲಿ ಲಾಕಿಂಗ್ ಸಿಸ್ಟಮ್ ಎಲ್ಲ ಇರುವಂತದ್ದು.
ನಾವೀಗ ಒಳಗಡೆ ಹೋಗುವ. ಮಹಾನವಮಿ ದಿಬ್ಬ, ಅಲ್ಲಿನ ಗ್ರೌಂಡ್, ಅಲ್ಲಿ ಪುಷ್ಕರಣಿ ಇದೆ, ಅಲ್ಲಿ ವಿಶೇಷ ನೀರಿನ ಕಲ್ಲಿನಿಂದ ಮಾಡಿದ ಪೈಪ್ಲೈನ್ ವ್ಯವಸ್ಥೆಗಳಿವೆ. ಅದಲ್ಲದೆ ಏನು ರಹಸ್ಯ ಕೋಣೆಗಳಿವೆ, ಅಂತಹ ರಹಸ್ಯವನ್ನು ಮೀಟಿಂಗ್ಗಳೆಲ್ಲ ಆಗ್ತಾ ಇದ್ದಂತಹ ಸ್ಥಳಗಳಿವೆ. ಇದನ್ನೆಲ್ಲ ಒಮ್ಮೆ ನೋಡಿಕೊಂಡು ನಾವು ಮುಂದುವರಿಯುವ. ಬನ್ನಿ ಸ್ನೇಹಿತರೆ.
ಇದು hampi. ಇಲ್ಲಿ ಎಲ್ಲವೂ ಕುತೂಹಲ ಮೂಡಿಸುವಂಥದ್ದೇ. ಅದು ಎಲ್ಲರಿಗೋ ಅಥವಾ ಆಸಕ್ತರಿಗೆ ಮಾತ್ರವೋ ತಿಳಿಯದು. ನಾವು ಈಗ ಕಂಡ ಆ ಏಕಶಿಲಾ ಬಾಗಿಲನ್ನು ಅಳವಡಿಸಲಾಗಿದ್ದ ಕಟ್ಟಡ ಯಾವುದಿರಬಹುದು? ಹೌದಾ, ಈ ರಾಜಪ್ರಾಂಗಣದ ಪ್ರವೇಶದ್ವಾರದ ಬಾಗಿಲಾಗಿತ್ತೇ ಅದು? ಪ್ರಶ್ನೆಗಳ ಮೇಲೆ ಮತ್ತೆ ಪ್ರಶ್ನೆಗಳು ಮಾತ್ರವಾಗಿ ಬಿಡುವುದು ಇಲ್ಲಿ. ಉತ್ತರವು ಮರೀಚಿಕೆಯಂತೆ ಮಾಯವಾಗುತ್ತಿದೆ.
ಇಲ್ಲಿನ ಈ ಭೀಮಗಾತ್ರದ ಬಾಗಿಲನ್ನು ಕಂಡು ಮುಂದೆ ಬಂದಾಗ ಬೆರಳೆಣಿಕೆಯ ಮೆಟ್ಟಿಲುಗಳನ್ನು ಏರಲು ನಿರ್ಮಿಸಲಾದ ಈ ಆಧುನಿಕ ವ್ಯವಸ್ಥೆಯನ್ನು ಕಂಡಾಗ ಪ್ರಾಚೀನರ ಮುಂದೆ ನಾವು ಆಧುನಿಕರು ಸೋತಂತೆ ಭಾಸವಾಯಿತು.
ಸ್ನೇಹಿತರೆ, ನಿಮ್ಮ ಮುಂದೆ ಈಗ ಕಾಣುತ್ತಿರುವುದೇ ಆ ಮಹಾನವಮಿ ದಿಬ್ಬ. ನನ್ನ ಈ ಕ್ಯಾಮರಾದಲ್ಲಿ ಅದರ ಗಾತ್ರವು ಅದೆಷ್ಟರ ಮಟ್ಟಿಗೆ ನಿಮಗೆ ಅರ್ಥವಾಗ್ತಿದೆ ಎಂದು ತಿಳಿಯದು. ಆದರೆ ಈ ವೇದಿಕೆಯ ಎತ್ತರವೇ ಎರಡರಿಂದ ಮೂರು ಮಹಡಿಗಳ ಕಟ್ಟಡದಷ್ಟಿರಬಹುದು. ಒಂದು ಸಾವಿರದಿಂದ ಒಂದು ಸಾವಿರದ ಐನೂರು ಚದರ ಅಡಿಗಳಷ್ಟು ವಿಸ್ತೀರ್ಣವಿರಬಹುದು. ಒಂದು ವಿಚಾರವನ್ನು ಮನದಲ್ಲಿಟ್ಟುಕೊಳ್ಳಿ, ಈಗ ಉಳಿದುಕೊಂಡಿರುವುದು ಆ ನಿರ್ಮಾಣದ ತಳಭಾಗ ಮಾತ್ರ. ಈ ವೇದಿಕೆಯ ಮೇಲಿದ್ದ ಮರದಿಂದ ನಿರ್ಮಿಸಲಾಗಿದ್ದ ಸ್ತಂಭಗಳು ಹಾಗೂ ಛಾವಣಿಯನ್ನು ವಿಜಯನಗರದ ಸೋಲಿನ ನಂತರದ ದಿನಗಳಲ್ಲಿ ಸುಟ್ಟು ಹಾಕಲಾಗಿದೆ. ಹದಿನಾಲ್ಕು, ಹದಿನೈದು, ಹದಿನಾರನೇ ಶತಮಾನದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನವರಾತ್ರಿಯ ಆಚರಣೆಯು ನಡೆಯುತ್ತಿದ್ದ ವೇದಿಕೆಯ ತಳಭಾಗ ಇದು. ಸ್ನೇಹಿತರೆ, ಇಂದು ನಾವೀಗ ದಿಬ್ಬದ ಮೇಲಿರುವ ಈ ಸಂದರ್ಭದಲ್ಲಿ ಯಾರದೋ ಕಲ್ಪನೆಯಲ್ಲಿ ಅರಳಿದ ದಿಬ್ಬದ ಈ ಪೂರ್ಣರೂಪದ ರೇಖಾಚಿತ್ರವು ಆ ಕಾಲವನ್ನು ಊಹಿಸಲು ನಿಮಗೆ ಸಹಕಾರಿಯಾದೀತು.
ಬಹುದೂರಕ್ಕೆ ದೃಷ್ಟಿಯ ನೆಟ್ಟು ಕಣ್ಣು ಮಿಟುಕಿಸದೆ hampiಯ ಈ ದೃಶ್ಯಗಳ ಮಾಧುರ್ಯವ ಸವಿಯಲು ಇಷ್ಟೊಂದು ಸೂಕ್ತವಾದ ಸ್ಥಳ ಇನ್ನೊಂದಿರಲಿಕ್ಕಿಲ್ಲ.
ಇಲ್ಲಿಂದ ಕಾಣುವ ವಿಶಾಲವಾದ ಬಯಲು ರಾಜಪ್ರಾಂಗಣದ ವ್ಯವಸ್ಥೆಗಳ ಸ್ಪಷ್ಟವಾದ ಚಿತ್ರಣವನ್ನು ನಮಗೆ ನೀಡುತ್ತವೆ. ವೇದಿಕೆಯನ್ನೇರಲು ಎರಡು ದಾರಿಗಳಿವೆ. ಈಗ ಹಿಂಭಾಗದ ದಾರಿಯಿಂದ ನಾವು ಕೆಳಗಿಳಿಯೋಣ. ಈ ಮೆಟ್ಟಲುಗಳ ಇಳಿದಾಗ ಈ ವೇದಿಕೆಯ ಮೇಲೆ ನಡೆಯುತ್ತಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಂಕೇತವಾಗಿಯೋ ಎಂಬಂತೆ ಇಲ್ಲಿ ಹಲವಾರು ಸಂಗೀತೋಪಕರಣಗಳ ನುಡಿಸುವ ಉಬ್ಬುಶಿಲ್ಪಗಳನ್ನು ಕಾಣಬಹುದು. ಅದರಲ್ಲೂ ಸೂಕ್ಷ್ಮವಾಗಿ ಗಮನಿಸಿದರೆ ಕೆಲವು ಶಿಲ್ಪಗಳ ಮುಖವು ವಿದೇಶಿಗರಂತೆ ಕಾಣಿಸುತ್ತದೆ. ಇಲ್ಲಿನ ಈ ದಸರಾ ಉತ್ಸವವು ಒಂದನೇ ದೇವರಾಯರ ಕಾಲದಲ್ಲಿ ಪ್ರಾರಂಭವಾಯಿತು ಎನ್ನಲಾಗುತ್ತದೆ. ವಿಜಯದಶಮಿಯ ಸಮಯದಲ್ಲಿ ಪ್ರತಿ ವರ್ಷ ಸಾಮಂತ ರಾಜರುಗಳು ತೆರಿಗೆ ಅಥವಾ ಕಪ್ಪವನ್ನು ಕೊಡುವುದು, ಯುದ್ಧದಲ್ಲಿ ಹೋರಾಡಿ ಸಾಹಸ ಮೆರೆದ ಸೈನಿಕರಿಗೆ ಸನ್ಮಾನ ಗೌರವಗಳನ್ನು ಸಮರ್ಪಿಸುವುದು, ಸೇನೆಯ ಶಕ್ತಿ ಪ್ರದರ್ಶನ ಜೊತೆಗೆ ನವರಾತ್ರಿಯ ಅಷ್ಟೂ ದಿನಗಳು ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳು ನಿರಂತರವಾಗಿ ಕಾಲದ ಜೊತೆ ಸಂಚರಿಸುವಂತೆ ಮಾಡಿದ ಕೀರ್ತಿಯು ವಿಜಯನಗರಕ್ಕೆ ಸಲ್ಲುತ್ತದೆ. ಇನ್ನು ವೇದಿಕೆಯ ತಳಭಾಗದ ಭಿತ್ತಿಯ ಮೇಲಿರುವ ಈ ಉಬ್ಬು ಶಿಲ್ಪಗಳನ್ನು ಬಹಳ ಹೊತ್ತು ನೋಡುತ್ತಾ ನಿಂತೆ. ಈ ಶಿಲ್ಪಗಳ ಮೂಲಕ ಈ ಮಹಾನವಮಿ ದಿಬ್ಬವು ಬಹಳಷ್ಟು ವಿಚಾರಗಳನ್ನು ಹೇಳುತ್ತಿದೆ. ಸೈನಿಕ ವ್ಯವಸ್ಥೆ, ಸಂಗೀತಗಾರರು, ಆನೆಗಳನ್ನು ಪಳಗಿಸುವ ದೃಶ್ಯ, ಕುದುರೆಯನ್ನು ಪಳಗಿಸುವವರು, ಅರಬ್ ಹಾಗೂ ಪರ್ಷಿಯಾದ ಕುದುರೆಗಳನ್ನು ರಾಜನ ಮುಂದೆ ಪ್ರದರ್ಶಿಸುವುದು, ಬೇಟೆಯಾಡುವುದು, ಇಂತಹ ಕೆತ್ತನೆಗಳು ದಿಬ್ಬದ ಮುಂದೆಯೂ ಎರಡೂ ಪಕ್ಕದಲ್ಲಿಯೂ ಇವೆ. ಸಮಾಜದ ಉನ್ನತ ವರ್ಗದವರು ಹಾಗೂ ರಾಜಪರಿವಾರದ ವಿದೇಶಿ ನಂಟು, ಮನರಂಜನೆ, ಸೇನಾಶಕ್ತಿಯನ್ನು ವಿವರಿಸುವ ಸಾಂಕೇತಿಕ ಕಲ್ಲಿನ ಶಿಲ್ಪಗಳಿವು. ಕಣ್ಣು ಹಾಯ್ದಷ್ಟು ದೂರಕ್ಕೆ ಕಾಣುವ ಈ ಕಟ್ಟಡಗಳ ಅವಶೇಷಗಳನ್ನೊಮ್ಮೆ ನೋಡಿ. ಒಂದು ವೇಳೆ ಅವು ಎಲ್ಲವೂ ಆ ಮೂಲ ರೂಪದಲ್ಲಿದ್ದಿದ್ದರೆ ಆಹಾ, ಅದು ಹೇಗೆ ಕಾಣಿಸುತ್ತಿತ್ತೋ ಏನೋ. ಅಷ್ಟು ಪುಣ್ಯವಂತರಲ್ಲ ನಾವುಗಳು ಬಿಡಿ. ಆಧುನಿಕ ಎ ಐ ತಂತ್ರಜ್ಞಾನದಿಂದಲಾದರೂ ಒಮ್ಮೆ ಕಣ್ತುಂಬಿಕೊಳ್ಳುವ ಅವಕಾಶ ಸಿಕ್ಕಿದ್ದರೆ ಎಂದು ಮನವು ಆಶಿಸುತ್ತಿದೆ. ಹಂಪಿಯ ಮುಂದೆ ಭಾವುಕನಾಗದೆ ಉಳಿಯುವುದೇ ಕಷ್ಟದ ವಿಚಾರ. ಈ ಆವರಣದಲ್ಲಿ ನಾಲ್ಕು ಕೊಳಗಳಿವೆ. ಅದರಲ್ಲಿ ಈಗ ತಲುಪುತ್ತಿರುವ ಈ ಪುಷ್ಕರಣಿಯಂತೂ ಅತ್ಯಾಕರ್ಷಕವಾಗಿದೆ. ಹಂಪಿಯಲ್ಲಿರುವ ನೂರಾರು ಕೆರೆ, ಕೊಳ, ಪುಷ್ಕರಣಿಗಳಲ್ಲಿ ಅತ್ಯಂತ ಮನೋಹರವಾದುದು ಇದೇ ಎಂದರೆ ತಪ್ಪಾಗಲಾರದು. ಇಂಗ್ಲಿಷ್ನಲ್ಲಿ ಸ್ಟೆಪ್ವೆಲ್ ಅನ್ನಬಹುದೋ ಏನೋ.
ಇಲ್ಲಿನ ಮೆಟ್ಟಿಲುಗಳನ್ನು ಶಿಲೆಗಳಿಂದ ಜೋಡಿಸಲಾದ ಅಳತೆಯ ನಿಖರತೆಯನ್ನು ಕಂಡರೆ ನಾವಿಂದು ಬಳಸುವ ಆರ್ಕಿಟೆಕ್ಟ್ ಎಂಬ ಇಂಗ್ಲಿಷ್ ಪದವು ಹಿಂದೆಯೇ ನಮ್ಮ ದೇಶದಲ್ಲಿದ್ದ ಒಂದು ವಿದ್ಯೆಗೆ ಆಂಗ್ಲರ ಮರುನಾಮಕರಣ ಮಾತ್ರ ಎಂಬುದು ಸ್ಪಷ್ಟ. ಇನ್ನೊಂದು ಕುತೂಹಲಕಾರಿ ವಿಚಾರವೆಂದರೆ ಸುಮಾರು ಮುನ್ನೂರು ವರ್ಷಗಳ ಕಾಲ ಈ ಕೊಳವು ಕುರುಹೇ ಇಲ್ಲದಂತೆ ಮಣ್ಣಿನಲ್ಲಿ ಮುಚ್ಚಿಕೊಂಡಿತ್ತು. ಈ ಕಲ್ಲಿನ ಕಾಲುವೆಯ ತುದಿಯ ಪ್ರಣಾಳಿಕೆಯನ್ನು ಕಂಡ ಭಾರತೀಯ ಪುರಾತತ್ವ ಇಲಾಖೆ ಇಲ್ಲಿ ಈ ಜಾಗದಲ್ಲಿ ಏನೋ ಇರಬೇಕೆಂಬ ಊಹೆಯಿಂದ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಎಂಬತ್ತಾರರವರೆಗೆ ನಡೆಸಿದ ಮಹಾ ಉತ್ಖನನದಲ್ಲಿ ಬೆಳಕಿಗೆ ಬಂದ ಕೊಳ ಇದು. ಇನ್ನು ಈ ಅರಮನೆಯ ಆವರಣದಲ್ಲಿನ ಕಲ್ಲಿನ ಕಾಲುವೆಗಳ ಮೂಲಕ ಹರಿಯುವ ಈ ನೀರಿನ ವ್ಯವಸ್ಥೆಯಂತೂ ಶ್ಲಾಘನೀಯ. ಈ ಆವರಣದ ಎಲ್ಲ ಕೆರೆಗಳಿಗೆ, ಕಟ್ಟಡಗಳಿಗೆ ನೀರು ಹರಿಯುವ ವ್ಯವಸ್ಥೆಯನ್ನು ಇಂತಹ ಕಲ್ಲಿನ ಕಾಲುವೆಗಳ ಮೂಲಕ ಕಲ್ಪಿಸಲಾಗಿದೆ. ವಿಜಯನಗರದ ರಾಜಪರಿವಾರ ಅಥವಾ ಉನ್ನತರು ಹೆಚ್ಚಾಗಿರುತ್ತಿದ್ದ ಈ ಒಂದು ಭಾಗದ ಇಂತಹ ಒಂದೊಂದೇ ಸೂಕ್ಷ್ಮ ವಿಚಾರಗಳನ್ನು ಅರಿಯಲು ಹೊರಟರೆ ಇನ್ನೂ ಅದೆಷ್ಟು ಎಪಿಸೋಡ್ಗಳು ಬೇಕಾದೀತೋ ಏನೋ. ವೇಗವಾಗಿ ಮುಂದುವರಿಯುತ್ತಿದ್ದೇನೆ. ಶ್ರೀಕೃಷ್ಣದೇವರಾಯರ ಕಚೇರಿ ಎಂದು ತಜ್ಞರು ಅಭಿಪ್ರಾಯಪಡುವ ಕಟ್ಟಡದ ಮುಂದಿನ ಭಗ್ನವಾದ ಈ ಆನೆಗಳ ಶಿಲ್ಪಗಳನ್ನು ದಾಟಿ ನೇರವಾಗಿ ಆ ರಹಸ್ಯ ಕೋಣೆಗೆ ಅಥವಾ ಸೀಕ್ರೆಟ್ ಚೇಂಬರ್ಗೆ ತಲುಪಿದೆ.
ಹ್ಮ್ ಮೇಲ್ಗಡೆಯಿಂದ ನಾನು ಬರ್ತೀನಲ್ಲ, ಹಂಗೆ ಇದು ಮಾಡಿ.
ಉಲ್ಟಾ ಹೋಗ್ಲಿ ಅಂತ.
ಉಲ್ಟಾ ಬೇಡ ಬ್ರೋ, ಮೇಲ್ಗಡೆನೇ ಚೆನ್ನಾಗಿರುತ್ತೆ.
ಮಿಸ್, ನೀವು ಹಂಗಿಂದ ಬರ್ತೀರಾ?
ಹಾಂ ಹಾಂ, ನಾನು ಹಿಂಗೆ ಬರ್ತೀನಿ, ನೀವು ಅಲ್ಲಿಂದ ಮೇಲಿಂದ ತೆಗೀರಿ, ಟಾಪಿಂದ.
ಕಗ್ಗತ್ತಲು ಆವರಿಸಿರುವ ಇಕ್ಕಟ್ಟಾದ ದಾರಿಯು ಬಂದು ಸೇರುವುದು ಈ ಸಣ್ಣ ಕೋಣೆಗೆ. ಆದರೆ ಈ ಕೋಣೆಯ ಮೇಲ್ಭಾಗ ಮಾತ್ರ ಇಂದು ಇಲ್ಲ, ಕುಸಿದು ಬಿದ್ದಿದೆ. ಸುತ್ತಲೂ ಇಂತಹ ಗುಪ್ತ ದಾರಿಗಳು. ರಾಜರು ತಮ್ಮ ಆತ್ಮೀಯರೊಂದಿಗೆ ಅಥವಾ ಮಂತ್ರಿಮಂಡಲದೊಂದಿಗೆ ಗುಪ್ತವಾದ ರಾಜಕೀಯ ಅಥವಾ ಇನ್ನಿತರ ರಾಜತಾಂತ್ರಿಕ ವಿಚಾರಗಳನ್ನು ಚರ್ಚಿಸಿ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಿದ್ದಂತಹ ರಹಸ್ಯ ತಾಣ ಇದೆನ್ನಲಾಗುತ್ತದೆ. ಕೋಣೆಯ ಮೇಲಿನ ಛಾವಣಿ ಇರುತ್ತಿದ್ರೆ ಈ ಕೋಣೆ ಇರುವುದಾಗಿಯೇ ಹೊರಗಿನಿಂದ ತಿಳಿಯುವುದಿಲ್ಲ. ದೇವರ ಸನ್ನಿಧಿಯೂ ಹೌದು ಈ ನೆಲಮಾಳಿಗೆ. ಬಹುಶಃ ಸಮಾಲೋಚನೆ, ತೀರ್ಮಾನಗಳು, ಪ್ರತಿಜ್ಞೆಗಳು ದೇವರ ಮುಂದೆಯೇ ನಡೆಯುತ್ತಿತ್ತೋ ಏನೋ. ಅದುವೇ ಅಲ್ಲವೇ ನಮ್ಮ ಭಾರತೀಯ ಸಂಸ್ಕೃತಿಯ ಸೌಂದರ್ಯ.
ಸ್ನೇಹಿತರೆ, ನಾವು ಈವರೆಗೆ ಅರಿಯಲು ಪ್ರಯತ್ನಿಸಿದಂಥದ್ದು ಮಹಾನವಮಿ ದಿಬ್ಬ ಹಾಗೂ ಅದರ ಹತ್ತಿರವಿರುವ ಒಂದೆರಡು ಪ್ರಮುಖ ವಿಚಾರಗಳನ್ನು. ಇವು ಅರಮನೆಯ ಆವರಣದ ಒಂದು ದಿಕ್ಕಿನಲ್ಲಿರುವ ಸಣ್ಣ ಪ್ರದೇಶ ಅಷ್ಟೇ. ಈ ಆವರಣವೇ ಇನ್ನದೆಷ್ಟಿದೆ ಎಂಬುದನ್ನು ನಡೆದಾಡಿ ಸುತ್ತಾಡಿ ಅರಿಯಬೇಕಿದೆ ನಾನು. ಆ ವೈಶಾಲ್ಯತೆಯನ್ನು ಅರಗಿಸಿಕೊಳ್ಳುವ ಒಂದು ವಿಶಾಲವಾದ ಹೃದಯದೊಂದಿಗೆ, ಅರಿಯುವ ಆಸಕ್ತಿಯೊಂದಿಗೆ, ಕುತೂಹಲ ತುಂಬಿದ ಬೆರಗುಗಣ್ಣುಗಳಿರುವ ಪುಟ್ಟ ಮಗುವಿನಂತೆ ಓಡಾಡಬೇಕಿದೆ ನನ್ನ hampiಯಲ್ಲಿ.